ನಮಸ್ತೆ ಎಲ್ಲರಿಗೂ. ಆ ಸಂಸ್ಕೃತ ಸಂಧಿಗಳಲ್ಲಿ ನಾವು ಕನ್ನಡ ಸಂಧಿಗಳನ್ನ ತಿಳ್ಕೊಂಡಿದ್ದೀವಿ. ಇವತ್ತು ಸಂಸ್ಕೃತ ಸಂಧಿಯನ್ನ ತಿಳ್ಕೊಳ್ಳೋಣ. ಸಂಧಿಗಳಲ್ಲಿ ಕನ್ನಡ ಸಂಧಿ ಆಗಿದೆ, ಸಂಸ್ಕೃತ ಸಂಧಿಯ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೈನ್ತಲ್ಲಿ ಒಂದು ಪೊಯಮ್ ಇದೆ, ಹ್ಮ್ ಇಂದುಮತಿ ಲಮಾಣಿಯವರದು. ಮಾನವನ ಅಜ್ಞಾನತೆ ತೊಲಗಿಸಲು ವಾಗ್ದೇವಿಯ ಕೈಯಲ್ಲಿಯ ಗ್ರಂಥ ನಾನಾಗಿ ಧನ್ಯಳಾಗಬೇಕು ಅಂತ. ಇಲ್ಲಿ ಒಂದು ವಾಗ್ದೇವಿ ಅಂತಿದೆ, ಅದು ಮುಂದೆ ಯಾವ ಸಂಧಿಗೆ ಬರುತ್ತೆ ಅಂತ ನೋಡೋಣ. ಈಗ ಸಂಸ್ಕೃತ ಸಂಧಿಗಳು ಅಂದ್ರೆ ಏನು? ಹೊಸ ಪದ ರಚಿಸ್ಬೇಕಾದ್ರೆ ಕನ್ನಡ ಸಂಧಿಯಲ್ಲಿ ಇರೋ ಹಾಗೆ ಸಂಸ್ಕೃತ ಸಂಧಿಯಲ್ಲೂ ಕೂಡ ಏನಿದೆ, ನಿಯಮಗಳಿದೆ. ನಿಯಮಗಳ ಬದ್ಧವಾಗಿ ಕೂಡ ನಾವು ಸಂಧಿಗಳನ್ನ ರಚಿಸ್ಬೇಕು. ಆ ರಚಿಸತಕ್ಕಂತಹ ಪದಗಳನ್ನ ಸಂಸ್ಕೃತ ಸಂಧಿಗಳಲ್ಲೂ ಕೂಡ ಕೆಲವು ನಿಯಮಗಳನ್ನ ಇಟ್ಕೊಂಡೇ ಸಂಧಿಗಳನ್ನ ರಚಿಸ್ತಾರೆ. ಕೆಲವು ಉದಾಹರಣೆ ನೋಡೋಣ ಬನ್ನಿ. ವಾಗ್ದೇವಿ, ವಾಕ್ ಪ್ಲಸ್ ದೇವಿ, ಇವೆಲ್ಲವೂ ಸಂಸ್ಕೃತ ಶಬ್ದಗಳು. ನಾನು ಹೇಳಿದ್ದೆ ತತ್ಸಮ ತದ್ಭವ ಅನ್ನೋ ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಸಂಸ್ಕೃತ ಶಬ್ದಗಳು ಹೇಗೆ ಕಂಡುಹಿಡಿಯೋದು, ಕನ್ನಡ ಶಬ್ದಗಳು ಅಂತ ಹೇಗೆ ಕಂಡುಹಿಡಿಯೋದು ಅಂತೇಳಿ ಹಾಕಿದ್ದೀನಿ, ನೋಡ್ಕೊಂಡ್ ಬನ್ನಿ. ಆ ಶುಭಾಶಯ, ಶುಭ ಪ್ಲಸ್ ಆಶಯ, ಏಕಾಗ್ರತೆ, ಏಕ ಪ್ಲಸ್ ಆಗ್ರತೆ, ಮನ್ವಂತರ, ಮನು ಪ್ಲಸ್ ಅಂತರ, ಈ ರೀತಿ ಬಿಡಿಸ್ತಾ ಬರ್ತೀವಿ. ಇವು ಸಂಸ್ಕೃತ ಸಂಧಿಗಳು. ಸಂಸ್ಕೃತ ಸಂಧಿಗಳು ಆ ಎರಡು ಸಂಸ್ಕೃತ ಶಬ್ದಗಳು ಸೇರಿ ಸಂಧಿ ಆದ್ರೆ ಅದನ್ನ ನಾವು ಸಂಸ್ಕೃತ ಸಂಧಿ ಅಂತ ಕರ್ಕೊಳ್ತೀವಿ. ಎರಡು ಸಂಸ್ಕೃತ ಶಬ್ದಗಳು ಸೇರಿ ಸಂಧಿ ಆದ್ರೆ ಅದನ್ನ ಸಂಸ್ಕೃತ ಶಬ್ದ, ಸಂಸ್ಕೃತ ಸಂಧಿ ಅಂತ ಕರ್ಕೊಳ್ತೀವಿ. ಇವಾಗ ಉದಾಹರಣೆ ನೋಡೋಣ. ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾಭ್ಯಾಸ. ಗುರು ಪ್ಲಸ್ ಉಪದೇಶ, ಗುರೂಪದೇಶ. ಇದು ಯಾವ ಸಂಧಿಗೆ ಬರುತ್ತೆ? ಗುರುಪದೇಶ ಸವರ್ಣ ದೀರ್ಘ ಸಂಧಿಗೆ ಬರುತ್ತೆ. ಇಲ್ಲಿ ನೋಡಿ, ಸಂಸ್ಕೃತ ಸಂಧಿಗಳಲ್ಲೂ ಕೂಡ ನಾವು ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು ಅಂತ ಕರ್ಕೋತೀವಿ. ಕನ್ನಡ ಸಂಧಿಗಳಲ್ಲಿ ನಾವು ಕರ್ಕೊಂಡ್ವಲ್ವಾ, ಹಾಗೆ ಕನ್ ಸಂಸ್ಕೃತ ಸಂಧಿಯಲ್ಲೂ ಕೂಡ ಸ್ವರ ಸಂಧಿಗಳು ಇದೆ, ವ್ಯಂಜನ ಸಂಧಿಗಳು ಇದೆ. ಆ ಸಂಧಿ ಕಾರ್ಯದಲ್ಲಿ ಭಾಗವಹಿಸುವಾಗ ಅಕ್ಷರಗಳನ್ನ ಆಧರಿಸಿ ಎರಡು ರೀತಿಯ ಸಂಧಿಗಳನ್ನು ನಾವು ಗುರುತಿಸಬಹುದು, ಸ್ವರ ಸಂಧಿಗಳು ಮತ್ತೆ ವ್ಯಂಜನ ಸಂಧಿಗಳು. ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆದ್ರೆ ಅದನ್ನ ಸ್ವರ ಸಂಧಿ, ಸ್ವರ ಸಂಸ್ಕೃತ ಸಂಧಿ. ಇಲ್ಲಿ ಸಂಸ್ಕೃತ ಸಂಧಿ ಮಾಡ್ತಿದ್ದೀವಲ್ಲ, ಸಂಸ್ಕೃತ ಸ್ವರ ಸಂಧಿ. ಇಲ್ಲಿ ಸಂಸ್ಕೃತದಲ್ಲಿ ಎಂಟು ಸಂಧಿಗಳನ್ನ ನಾವು ಕಾಣ್ತೀವಿ. ಫಸ್ಟ್ ಆ ಏಳು ಸಂಧಿಗಳನ್ನ ಕಾಣ್ತೀವಿ. ಫಸ್ಟ್ ನಾವು ನಾಲ್ಕು ಸಂಧಿಗಳನ್ನ ಇವತ್ತಿನ ತರಗತಿಯಲ್ಲಿ ಸಂಸ್ಕೃತ ಸ್ವರ ಸಂಧಿಗಳನ್ನ ನೋಡೋಣ. ಒಂದು ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಇನ್ನು ಆ ಸಂಧಿಗಳನ್ನ ಹೇಗೆ ನೆನಪಿಟ್ಕೊಳ್ಳೋದು ಅಂತ ಕೂಡ ಒಂದು ಹಾಡು ಹಾಕಿದ್ದೀನಿ ವಿಡಿಯೋ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಕಷ್ಟಪಟ್ಟು ಗ್ರಾಮರ್ ಮಾಡ್ತಾ ಇದ್ದೀನಿ. ಎಷ್ಟೋ ಕಡೆ ಯಾರು ಗ್ರಾಮರ್ ಮಾಡಲ್ಲ, ಹೇಳ್ಕೊಡಲ್ಲ. ಇದು ನಿಮಗೆ ಇವಾಗ ಗೊತ್ತಾಗಲ್ಲ. ಏ ಎಸ್ ಎಲ್ ಸಿ ಎಲ್ಲ ಬಿಡು, ಆರಾಮಾಗೆ ನೋಡ್ಕೊಂಡ್ರಾಯ್ತು, ಅಲ್ಲಿ ನೋಡ್ಕೊಂಡ್ರಾಯ್ತು ಅಂತೀರಾ. ಕಾಂಪಿಟೇಟಿವ್ ಎಕ್ಸಾಮಿಗೆ ಹೋದಾಗ ಯಾರು ನಿಮಗೆ ಈ ರೀತಿ ಹೇಳ್ಕೊಡಲ್ಲ. ನೀವು ಬುಕ್ಕು ಓದಿದ್ರು ಕೂಡ ಈ ಗ್ರಾಮರ್ ಅರ್ಥ ಆಗಲ್ಲ.
ನೋಡ್ ನೋಡೋಣ ಬನ್ನಿ. ಈಗ ಸಂಸ್ಕೃತ ಸ್ವರ ಸಂಧಿ ಅಂದ್ರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆದ್ರೆ ಅದನ್ನ ಸ್ವರ ಸಂಧಿ, ಸಂಸ್ಕೃತ ಸ್ವರ ಸಂಧಿ ಅಂತೇಳಿ ಕರ್ಕೊಳ್ತೀವಿ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಒಂದೊಂದಾಗಿ ನೋಡ್ತಾ ಬರೋಣ. ಸಂಸ್ಕೃತ ವ್ಯಂಜನ ಸಂಧಿಗಳು ಯಾವ್ಯಾವು ಅಂದ್ರೆ ಆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನಾಕ್ಷರ ಇವು ಬಂದ್ರೆ ಆ ಸಂಸ್ಕೃತ ವ್ಯಂಜನ ಸಂಧಿಗಳು ಅಂದ್ರೆ ಜಸ್ತ್ವ ಸಂಧಿ, ಶುತ್ವ ಸಂಧಿ, ಅನುನಾಸಿಕ ಸಂಧಿ, ಇವು ಮೂರು ಕೂಡ ಸಂಸ್ಕೃತ ವ್ಯಂಜನ ಸಂಧಿಗಳು. ಇನ್ನ ಆ ಸವರ್ಣ ದೀರ್ಘ ಸಂಧಿ ನೋಡಿ, ಸ ವರ್ಣ ಅಂದ್ರೆ ಒಂದೇ ವರ್ಣದ ಅಕ್ಷರಗಳು ಅಂತ ಹೇಳಿ, ಒಂದೇ ವರ್ಣದ ಅಕ್ಷರಗಳು. ಹಂಗಂತ ಆ ಎಲ್ಲಿಂದ ಆ ಇಂದ ಔವರೆಗೂ ಇಲ್ಲ, ಆ ಇಂದ ಊವರೆಗೂ ಮಾತ್ರ ಒಂದೇ ವರ್ಣದ ಸ್ವರಗಳು ಎದುರು ಬದುರಾದ್ರೆ ಅದರ ದೀರ್ಘ ಸ್ವರ ಆದೇಶವಾಗಿ ಬಂದ್ರೆ ಅದನ್ನ ಸವರ್ಣ ದೀರ್ಘ ಸಂಧಿ ಅಂತ ಕರ್ಕೊಳ್ತೀವಿ. ನೋಡಿ, ಆ ಆಗೆ ಆಗೆ ಆ ಬರ್ಬೇಕು, ಈಗೆ ಈ ಬರ್ಬೇಕು, ಊಗೆ ಊ ಬರ್ಬೇಕು. ಪರಸ್ಪರ ಎದುರಾದಾಗ ಅದೇ ಜಾತಿಯ ದೀರ್ಘ ಸ್ವರಾಕ್ಷರ ಆದೇಶವಾಗಿ ಬಂದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ಸವರ್ಣ ದೀರ್ಘ ಸಂಧಿ ಅಂತ ಕರ್ಕೊಳ್ತೀವಿ. ಅಂದ್ರೆ ನೀವು ಉದಾಹರಣೆ ನೋಡಿದ್ರೆ ಗೊತ್ತಾಗುತ್ತೆ. ಆ ಆ ಎದುರು ಎದುರು ಬಂದ್ರೆ ಪೂರ್ವ ಪದ ಉತ್ತರ ಪದದಲ್ಲಿ ಅ ಆ ಇದ್ದು ಅಲ್ಲಿ ಸಂಧಿ ಪದದಲ್ಲಿ ಆ ಆಗುತ್ತೆ. ಇಲ್ಲಿ ಇ ಈ ಇದ್ರೆ ಈ ಆಗುತ್ತೆ, ಉ ಊ ಇದ್ದು ಊ ಆಗುತ್ತೆ. ಈಗ ಅರ್ಥ ಆಗಿದೆ ಅಂತೀನಿ. ಸವರ್ಣ ಅಂದ್ರೆ ಒಂದೇ ರೀತಿಯ ವರ್ಣಗಳು ಎದುರು ಬದುರು ಅಂದ್ರೆ ಉತ್ತರ ಪದ ಪೂರ್ವ ಪದ ಎದುರು ಬದುರು ಬಂದು ಬಂದ್ರೆ ಸಂಧಿ ಪದದಲ್ಲಿ ಅದೇ ವರ್ಣದ ದೀರ್ಘ ಸ್ವರ ಆದೇಶವಾಗಿ ಬಂದ್ರೆ ಅದು ಸಂಸ್ಕೃತ ಸ್ವರ ಸಂಧಿ, ಅಂದ್ರೆ ಸಂಸ್ಕೃತ ಸವರ್ಣ ದೀರ್ಘ ಸಂಧಿ. ಇವಾಗ ನೋಡೋಣ, ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ, ಆ ಇದೆ ಆ ಇದೆ, ಅಲ್ಲೇನಾಯ್ತು? ವಿದ್ಯಾಭ್ಯಾಸ ಆಯ್ತು. ಇಲ್ಲಿ ಆ ಇಲ್ಲ. ಹ್ಮ್ ಗಿರಿ ಪ್ಲಸ್ ಈಶ, ಈ ಹೀಗೆ ಈ ಬಂದಿದೆ. ಗುರು ಪ್ಲಸ್ ಉಪದೇಶ, ಗುರೂಪದೇಶ. ಇಲ್ಲಿ ನೋಡಿ, ಉ ಇಲ್ಲಿ ಉ ಊನಾರ ಬರ್ಬೋದು, ಉ ಊನಾರ ಬರ್ಬೋದು, ಅಥವಾ ಎರಡು ಈನೇ ಬರ್ಬೋದು, ಎರಡು ಈನೇ ಬರ್ಬೋದು, ಎರಡು ಆನೆ ಬರ್ಬೋದು, ಅಥವಾ ಎರಡು ಆ ಬರ್ಬೋದು. ಏನೇ ಬಂದ್ರುನು ಅದರ ಸಂಧಿ ಪದದಲ್ಲಿ ಏನಾಗುತ್ತೆ, ಅದರ ದೀರ್ಘ ಸ್ವರ ಆದೇಶವಾಗಿ ಬಂದ್ರೆ ಅದೇನಾಗುತ್ತೆ, ಸವರ್ಣ ದೀರ್ಘ ಸಂಧಿ ಅಂತ ಕರ್ಕೊಳ್ತೀವಿ. ಕವಿ ಪ್ಲಸ್ ಇಂದ್ರ, ಕವೀಂದ್ರ ಅಲ್ವಾ? ಹ್ಮ್ ಈಗ ಗುಣಸಂಧಿ. ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಎರಡನೇದು ಗುಣಸಂಧಿ. ಆ ಪೂರ್ವ ಪದದ ಕೊನೆಯಲ್ಲಿ ಅ ಆ ಸ್ವರಗಳಿಗೆ ಇ ಈ ಸ್ವರಾಕ್ಷರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಎ ಸ್ವರ, ಉ ಊ ಸ್ವರಗಳಿಗೆ ಪ ಅವೆರಡರ ಸ್ವರದಲ್ಲಿ ಉ ಉ ಸ್ವರಗಳು ಪರವಾದರೆ ಓ, ಅ ಆಕಾರಗಳಿಗೆ ಉ ಉಕಾರ ಬಂದರೆ ಓಕಾರ, ಅ ಆಕಾರಗಳಿಗೆ ರುಕಾರ ಬಂದರೆ ಅರ್ಕಾರ ಆದೇಶವಾಗಿ ಬಂದ್ರೆ ಗುಣಸಂಧಿ ಅಂತ ಕರ್ಕೊಳ್ತೀವಿ. ಇದು ನಿಮಗೆ ಕಷ್ಟ ಆಗುತ್ತೆ, ನಾನು ಡೆಫಿನೇಷನ್ ಈಗ ಹೇಳ್ತೀನಿ ಕೇಳ್ಕೊಳ್ಳಿ, ಬರೆಯೋದು ಬರ್ಕೊಳ್ಳೋದಿದ್ರೆ ಬರ್ಕೊಳ್ಬಿಡ್ರಿ. ಅ ಆಕಾರಗಳಿಗೆ ಇ ಈ ಕಾರಗಳು ಬಂದರೆ ಏಕಾರವು, ಅ ಆಕಾರಗಳಿಗೆ ಉ ಊಕಾರ ಪರವಾದರೆ ಓಕಾರವು, ಅ ಆಕಾರಗಳಿಗೆ ರುಕಾರ ಪರವಾದರೆ ಅರ್ಕಾರವು ಆದೇಶವಾಗಿ ಬಂದರೆ ಅದನ್ನು ನಾವು ಗುಣಸಂಧಿ ಎಂದು ಕರೆಯುತ್ತೇವೆ. ಇನ್ನೊಂದ್ಸಲ ಹೇಳ್ತೀನಿ, ಈ ಡೆಫಿನೇಷನ್ ನಿಮಗೆ ಕಷ್ಟ ಆಗುತ್ತೆ ಅನ್ನೋದಾದ್ರೆ ಅ ಆಕಾರಗಳಿಗೆ ಇ ಈ ಕಾರಗಳು ಬಂದರೆ ಏಕಾರವು, ಅ ಆಕಾರಗಳಿಗೆ ಉ ಊಕಾರಗಳು ಬಂದರೆ ಓಕಾರವು, ಅ ಆಕಾರಗಳಿಗೆ ರು ಕಾರ ಬಂದರೆ ಅರ್ಕಾರವು ಆದೇಶವಾಗಿ ಬಂದ್ರೆ ನಾವೇನಂತ ಕರ್ಕೊಳ್ತೀವಿ? ಗುಣಸಂಧಿ ಅಂತ ಕರ್ಕೊಳ್ತೀವಿ. ಇಲ್ಲಿ ಉದಾಹರಣೆ ನೋಡ್ಬೋದು. ದೇವ ಪ್ಲಸ್ ಇಂದ್ರ, ದೇವೇಂದ್ರ. ಹಾಗೆ ಈ ಕಾರ ಪರವಾಗಿದೆ, ಏಕಾರ ಬಂತು. ಅರ್ಥ ಆಯ್ತಲ್ವಾ? ಸೂರ್ಯ ಪ್ಲಸ್ ಉದಯ, ಸೂರ್ಯೋದಯ. ಹಾಗೆ ಊಕಾರ ಪರ ಆಯ್ತು, ಓಕಾರ ಆಯ್ತು. ಆಕಾರಗಳಿಗೆ ಉ ಊಕಾರ ಪರ ಆದ್ರೆ ಓಕಾರ, ಆಕಾರಗಳಿಗೆ ಈಕಾರ ಪರವಾದ್ರೆ ಏಕಾರ. ಮಹಾ ಪ್ಲಸ್ ಋಷಿ, ಮಹರ್ಷಿ. ನೋಡ್ರಿ, ಆ ಆಕಾರಗಳಿಗೆ ರುಕಾರ ಪರ ಆದ್ರೆ ಏನಾಯ್ತು? ಅರ್, ಮಹರ್, ಮಹರ್ ಶ್ರೀ. ಅರ್ಥ ಆಯ್ತಲ್ವಾ? ಹ್ಮ್. ನೆಕ್ಸ್ಟ್ ವೃದ್ಧಿ ಸಂಧಿ. ಇದನ್ನು ಹಾಗೆ ತಿಳ್ಕೊಂಬಿಡೋಣ. ಪೂರ್ವ ಪದದ ಕೊನೆಯಲ್ಲಿ ಆ ಆ ಸ್ವರಗಳಿಗೆ ಎ ಐ ಸ್ವರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಯೇ ಬರುತ್ತೆ, ಒ ಓ ಪರವಾದ್ರೆ ಔ ಬರುತ್ತೆ. ಏನು ಇಲ್ಲ, ಈಗ ಹೇಳ್ತೀನಿ ಕೇಳ್ಕೊಳ್ರಿ. ಆ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಐಕಾರವು, ಅ ಆಕಾರಗಳಿಗೆ ಓ ಔಕಾರಗಳು ಪರವಾದರೆ ಔ ಕಾರವು ಆದೇಶವಾಗಿ ಬಂದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ವೃದ್ಧಿ ಸಂಧಿ ಅಂತೇಳಿ ಕರ್ಕೊಳ್ತೀವಿ. ಅರ್ಥ ಆಯ್ತಲ್ವಾ? ಆ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಐಕಾರವು, ಆ ಆಕಾರಗಳಿಗೆ ಓ ಔಕಾರಗಳು ಪರವಾದರೆ ಔಕಾರನೇ ಆದೇಶವಾಗಿ ಬರೋದಕ್ಕೆ ನಾವು ವೃದ್ಧಿ ಸಂಧಿ ಅಂತ ಕರ್ಕೊಳ್ತೀವಿ. ಇಲ್ಲಿ ನೋಡಿ, ಏಕ ಪ್ಲಸ್ ಏಕ ಏಕೈಕ. ನೋಡ್ರಿ, ಐ ಬಂತು, ಏಕ ಅನ್ನತ್ರ ಆ ಇದೆ, ಎ ಇದೆ, ಐ. ಜನ ಆ ಇದೆ, ಐ ಬಂತು, ಐಕ. ಅಂದ್ರೆ ಆ ಆ ಕಾರಗಳಿಗೆ ಎ ಐಕಾರ ಬಂದ್ರೆ ಐಕಾರನೇ ಬರುತ್ತೆ. ಜಲ ಪ್ಲಸ್ ಓಗ, ವನ ಪ್ಲಸ್ ಔಷಧ, ಓ ಓಕಾರ, ಓ ಔಕಾರ, ಇಲ್ಲೇನಾಗಿದೆ? ಔಕಾರನೇ ಆದೇಶವಾಗಿ ಬಂದಿದೆ. ಉದಾಹರಣೆ ತಿಳ್ಕೊಂಡು ನೀವು ಡೆಫಿನೇಷನ್ ಓದ್ಬಿಟ್ರೆ ಆರಾಮಾಗಿ ನಿಮಗೆ ಅದು ಯಾವ ಸಂಧಿ ಅಂತೇಳಿ ಗೊತ್ತಾಗ್ಬಿಡುತ್ತೆ. ಇದು ಮುಂದಿನದು ಸಂಸ್ಕೃತ ಸಂಧಿಯಲ್ಲಿ, ಸಂಸ್ಕೃತ ಸ್ವರ ಸಂಧಿಯಲ್ಲಿ ಎಂಟು ಸಂಧಿ ಕೊನೆಯದು. ಇಲ್ಲಿ ಇ ಈ ಉ ಉ ಸ್ವರಾಕ್ಷರಗಳಿಗೆ ಸವರ್ಣವಲ್ಲದ ಸ್ವರ ಬಂದ್ರೆ ಈ ಈ ಕಾರಗಳ ಬದಲಾಗಿ ಯಾಕಾರವು, ಉ ಕಾರಗಳ ಬದಲಾಗಿ ವಾಕಾರವು, ರುಕಾರಗಳ ಬದಲಾಗಿ ರೇಫಕಾರವು ಬಂದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ? ಎಣ್ ಸಂಧಿ ಅಂತ ಕರ್ಕೊಳ್ತೀವಿ. ಇದನ್ನ ಯಾರ ಲವ ಎಂಬ ನಾಲ್ಕು ವ್ಯಂಜನಗಳು ಏನಾಗುತ್ತೆ ಬರುತ್ತೆ. ಅಂದ್ರೆ ಆ ನೋಡ್ರಿ ಇಲ್ಲಿ ಆ ನಾವು ಪೂರ್ವ ಪದದಲ್ಲಿ ಏನಾಗಿರ್ಬೇಕು? ಇ ಈ ಉ ಉ ಸ್ವರಗಳಿರ್ಬೇಕು, ಆಯ್ತಾ? ಸ್ವರಾಕ್ಷರಗಳಿಗೆ ಮುಂದ್ಗಡೆ ಉತ್ತರ ಪದದಲ್ಲಿ ಸವರ್ಣವಲ್ಲದ ಸ್ವರಗಳು ಯಾವ್ದಾರ ಬರ್ಬೋದು. ಹೀಗೆ ಯಾವ್ದಾರ ಬರ್ಬೋದು, ಹೀಗೆ ಹೀಗೆ ಯಾವ್ದಾರ ಬರ್ಬೋದು, ಹೀಗೆ ಯಾವ್ದಾರ ಬರ್ಬೋದು, ಅನಾರ ಬರ್ಬೋದು, ಈನಾರ ಬರ್ಬೋದು, ಊನಾರ ಬರ್ಬೋದು, ಯಾವ್ದಾದ್ರು ಬರ್ಬೋದು. ಈ ಈ ಉ ಉ ಕಾರಗಳಿಗೆ ಯಾವುದೇ ಸ್ವರ ಪರವಾದ್ರೂ ಯಾಕಾರ ಬರುತ್ತೆ. ಉ ಉ ಕಾರಗಳ ಬದಲಾಗಿ ವಾಕಾರ, ರು ಸ್ವರಾಕ್ಷರಕ್ಕೆ ರಾಫ ಅಂದ್ರೆ ರ ಕಾರ ಬರುತ್ತೆ. ನೋಡ್ರಿ, ಈ ಈ ಕಾರಗಳಿಗೆ ಯಾಕಾರ ಬರುತ್ತೆ, ಉ ಉ ಕಾರಗಳಿಗೆ ವಾಕಾರ ಬರುತ್ತೆ. ಇದೇನು ಬೇಡ ರೀ, ಯಾವತ್ ಬಂತ ವಾವತ್ ಬಂತ ಅದು ಎಂಟ್ ಸಂಧಿ ಅಂತ ಕಣ್ ಮುಚ್ಕೊಂಡ್ ಬರ್ದ್ಬಿಡ್ರಿ. ಕೋಟ್ಯಾಧೀಶ್ವರ, ಮನ್ವಂತರ ಇವೆಲ್ಲವೂ ಕೂಡ ಎಂಟ್ ಸಂಧಿಗೆ ಉದಾಹರಣೆಯಾಗಿ ಬರುತ್ತೆ. ಕೋಟಿ ಪ್ಲಸ್ ಅಂತರ, ಅಲ್ಲಿ ಹೀಗೆ ಈನೇ ಬರ್ಬೇಕು ಅಂತಿಲ್ಲ, ಹೀಗೆ ಆ ಬರ್ಬೋದು, ಹೀಗೆ ಹೂ ಬರ್ಬೋದು, ಹೀಗೆ ಎ ಬರ್ಬೋದು. ಅಂದ್ರೆ ಸವರ್ಣವಲ್ಲದ ಸ್ವರಗಳು ಮಾತ್ರ, ವ್ಯಂಜನಗಳು ಬರೋ ಹಾಗಿಲ್ಲ, ಸ್ವರಗಳು ಮಾತ್ರ. ಇವಾಗ ಉದಾಹರಣೆ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಅತಿ ಪ್ಲಸ್ ಅಂತ ಅತ್ಯಂತ. ಇಲ್ಲಿ ಈ ಇದೆ, ಆ ಪರವಾಗಿ ಬಂದಿದೆ, ಯಾ ಬಂತು. ಈಗೆ ಯ, ಗುರು, ಊಗೆ ವ, ಪಿತೃ, ರುಗೆ ರ, ಪಿತ್ರಾ ರಜಿತ, ಪಿತ್ರಾ ರಜಿತ, ರಾ ಒತ್ತಕ್ಷರ ಬರುತ್ತೆ. ಅರ್ಥ ಆಗಿದೆ ಅನ್ಕೊಳ್ತೀನಿ. ಇಲ್ಲಿ ಅರ್ಕವತ್ತು ತಗೋಬಿಡಿ, ರಾವತ್ತು, ಪಿತ್ರಾರ್ಜಿತ. ಅರ್ಥ ಆಯ್ತಾ? ಆ ಈಗ ಅರ್ಥ ಆಗಿದೆ ಅನ್ಕೊಳ್ತೀನಿ. ಯಾವ ಒತ್ತಕ್ಷರ, ವಾ ಒತ್ತಕ್ಷರ, ರಾ ಒತ್ತಕ್ಷರ ಬಂದ್ರೆ ಎಂಟ್ ಸಂಧಿ. ಈ ಈಗೆ ಯಾವುದೇ ಸ್ವರ ಬಂದ್ರು ಯಾಕಾರ, ಉ ಊಗೆ ಯಾವುದೇ ಸ್ವರ ಬಂದ್ರು ವಾಕಾರ, ರುಗೆ ಯಾವುದೇ ಸ್ವರ ಬಂದ್ರು ಅರ್ ಕಾರ ಆದೇಶವಾಗಿ ಬರೋದಕ್ಕೆ ನಾವೇಂತ ಕರ್ಕೊಳ್ತೀವಿ? ಎಂಟ್ ಸಂಧಿ ಅಂತ ಕರ್ಕೊಳ್ತೀವಿ. ಈ ತರಗತಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದನ್ನ ಅತಿ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಮುಂದಿನವ್ರಿಗೆ ಕಳಿಸ್ಕೊಡಿ. ನಿಮಗೆ ಉಪಯೋಗ ಆಗಿಲ್ಲ ಅಂದ್ರೂ ಕೂಡ ಬೇರೆಯಾರು ಉಪಯೋಗ ಪಡ್ಕೊಳ್ತಾರೆ. ಯಾಕಂದ್ರೆ ಗ್ರಾಮರ್ ತರಗತಿ ಕಾಂಪಿಟೇಟಿವ್ ಎಕ್ಸಾಮಿಗೆ ತುಂಬಾ ಅವಶ್ಯಕತೆ ಇದೆ. ಇವತ್ತು ನೀವು ಕಲ್ತಿಲ್ಲ ಅಂದ್ರೆ ಮುಂದೆ ಕಲಿಯೋದಕ್ಕೆ ಆಗೋದಿಲ್ಲ. ನೀವು ಗ್ರಾ ಯೂಟ್ಯೂಬಲ್ಲಿ ಗ್ರಾಮರ್ ಬಂದ ತಕ್ಷಣ ಹೆಂಗೆ ಸ್ವೈಪ್ ಮಾಡ್ಬಿಟ್ರೆ ಆಮೇಲೆ ನೀವು ಸ್ವೈಪ್ ಆಗೋಗ್ಬಿಡ್ತೀರಾ. ಓಕೆ, ಇಷ್ಟು ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.